ಗುರು ಅಂದ್ರೆ ಇಂತ ತಿಳ್ಕೊಂಡ್ರೆ ನೂತನ ಧ್ಯಾನ ಕೇಂದ್ರ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ ಅರ್ಥ ಇತ್ತಲ್ವ ಗುರು ಎಲ್ಲಿ ಕೂತ್ಕೊಳ್ತಾರೆ ಅದುವೇ ಧ್ಯಾನ ಕೇಂದ್ರ ಒಂದು ಮರದಡಿಯಲ್ಲಿ ಕೂತ್ಕೊಂಡ್ರು ಅದು ಧ್ಯಾನ ಕೇಂದ್ರವೇ ಒಂದು ಗುಡಿಸಲಿನ ಒಳಗೆ ಕೂತ್ಕೊಂಡ್ರು ಅದು ಧ್ಯಾನ ಕೇಂದ್ರವೇ ಒಂದು ಮನೆಯೊಳಗೆ ಕೂತ್ಕೊಂಡ್ರು ಅದು ಧ್ಯಾನ ಕೇಂದ್ರವೇ ಒಂದು ಅರಮನೆ ಒಳಗೆ ಕೂತ್ಕೊಂಡ್ರು ಧ್ಯಾನ ಕೇಂದ್ರ ಇದು ಅವರವರ ನಂಬಿಕೆಗೆ ಬಿಟ್ಟಂತ ಇದು ಮುಖ್ಯವಾಗಿ ಗುರುಮನೆಯ ಭಕ್ತರುಗಳಿಗೆ ಗುರುಮನೆಯ ಮಕ್ಕಳಿಗೆ ಮುಖ್ಯವಾಗಿ ಗುರುಮನೆಯ ಮಕ್ಕಳಿಂದ ಪ್ರಪಂಚಕ್ಕೆ ಮುಖ್ಯವಾದ ಸಂದೇಶ ಅರ್ಥ ಆಯ್ತು ಭಕ್ತರಿಗೆ ಏನು ಹೇಳಲಿಕ್ಕಿಲ್ಲ ಅವರವರ ನಂಬಿಕೆ ನನ್ನನ್ನು ನಂಬುದಲ್ಲ ನನ್ನನ್ನು ನಂಬಲಿಕ್ಕೆ ನಾನು ಹೇಳುವುದೇನು ನಾನು ಎಂಬುದೇ ಇಲ್ಲ ಮತ್ತೆ ಏನನ್ನು ನಂಬುದು ಪ್ರೀತಿಗೆ ಬೇಕಾಗಿರುವುದು ಭಕ್ತರ ಭಕ್ತಿಗೆ ಬೇಕಾಗಿವೆ ನಮಗೆ ಬೇಕಾಗಿದೆ ಭಕ್ತರ ಭಕ್ತಿ ಭಕ್ತರ ಪ್ರೀತಿ ಈಗ ಇರುವ ಸ್ಥಿತಿ ಇದು ಭಕ್ತರುಗಳ ಹೃದಯದ ಸಿಂಹಾಸನ ಗುರುಮನೆಯ ಮಕ್ಕಳ ಹೃದಯದ ಸಿಂಹಾಸನ ಅಂದರೆ ಕೂತ್ಕೊಂಡಿದೆ ಅಷ್ಟೇ ಧ್ಯಾನ ಕೇಂದ್ರ ಅದೆಷ್ಟು ಭಕ್ತರು ಎಲ್ಲ ಸೇರಿ ಗುರುವನ್ನು ಈ ಸ್ಥಿತಿಯಲ್ಲಿ ನೋಡಬೇಕು ಅದೆಷ್ಟು ಭಕ್ತರು ಎಲ್ಲ ಸೇರಿ ಗುರುದೇವರನ್ನು ಈ ಸ್ಥಿತಿಯಲ್ಲಿ ನೋಡಬೇಕು ಅಲ್ವಾ ಇದು ಭಕ್ತರ ನಂಬಿಕೆ ಅಲ್ವಾ ಗುರುವಿಗೆ ಭಕ್ತರು ಬೇಡ ಖಂಡಿತವಾಗಿ ಬೇಡ ಯಾವ ಭಕ್ತನು ಬೇಡ ಅವರು ಮೌನವಾಗಿ ಸಂತೋಷವಾಗಿ ಸಚಿದಾನಂದ ಸ್ಥಿತಿಯಲ್ಲಿ ಪರಮಾನಂದ ಸ್ಥಿತಿಯಲ್ಲಿ ಬ್ರಹ್ಮಾನಂದ ಸ್ಥಿತಿಯಲ್ಲಿ ಖುಷಿ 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 ಖುಷಿಯಾಗಿರ್ತಾರೆ ಈ ಭಕ್ತರುಗಳ ವಿಚಾರದಲ್ಲೆಲ್ಲ ಅವರು ಭಾಗಿಯಾದರೆ ಅವರೆಲ್ಲಾ ವಿಷಯವನ್ನು ಅವರು ತ್ಯಾಗ ಮಾಡಬೇಕಾಗ್ತಾರೆ ಹಾಗೆ ತ್ಯಾಗ ಮಾಡಿದವರೆಲ್ಲ ಯಾರು ನಮ್ಮ ಗುರುಪರ ಭಾರತ ದೇಶದಲ್ಲಿರುವ ಗುರುಪರ ಅಷ್ಟು ಪವಿತ್ರವಾದ ಪರಂಪರೆ ಗುರುವನ್ನು ಮಹಾರಾಜನಾಗಿ ನೋಡ್ತಾ ಇದ್ದಾರೆ ಭಾರತದ ಗುರು ಪರಂಪರೆಯಲ್ಲಿ ಭಾರತ ದೇಶದ ಗುರು ಪರಂಪರೆಯಲ್ಲಿ ಗುರುದೇವರನ್ನು ಅಂದರೆ ಗುರು ಪರಂಪರೆ ಮಹಾರಾಜನಾಗಿ ನೋಡ್ತಾ ಇರುವ ಸ್ಥಿತಿ ಒಂದು ಕಾಲ ಗುರು ಅಂದ್ರೆ ಅಷ್ಟು ಎತ್ತರದಲ್ಲಿರುವುದು ಗುರುವೇ ಪರಬ್ರಹ್ಮ ಗುರುವೇ ಸರ್ವಸ್ವ ಅಂತ ಹಾಗೆ ಗುರುವೇ ಸರ್ವಸ್ವ ಅಂತ ತಿಳಿದ ಭಕ್ತರುಗಳು ಗುರುಮನೆಯ ಭಕ್ತರುಗಳು ಗುರುಮನೆಯ ಭಕ್ತರು ಇಷ್ಟೆಗಳು ಖಂಡಿತವಾಗಿ ಅಸತ್ಯದ ಅರಿವು ಆಗಿಯೇ ಆಗ್ತದೆ ಇಲ್ಲಿ ಬಂದ ಗೋಪಾಲಪುರಕ್ಕೆ ಬಂದರೆ ಏನಾಗ್ತದೆ ಏನು ಸಂದೇಶ ಅಂತ ಕೇಳಿದೆ ಒಂದು ಉದಾಹರಣೆ ನೀವು ಒಂದು ಉದಾಹರಣೆ ಸತ್ಯದ ಅರಿವು ಆಗ್ತದೆ ಬೇರೆ ಇಲ್ಲಿ ಬಂದ್ರೆ ಏನಾಗ್ತದೆ ಸತ್ಯದ ಅರಿವು ಆಗ್ತದೆ ಆ ಸತ್ಯದ ಅರಿವು ಆಗಬೇಕಾದ್ರೆ ಅವನ ನಂಬಿಕೆ ಶರಣಾಗುತ್ತೆ ಎಷ್ಟರ ಮಟ್ಟಿಗೆ ಇದೆಯೋ ಅಷ್ಟರ ಮಟ್ಟಿಗೆ ಭಕ್ತರುಗಳಿಗೆ ಒಳಿತೆ ಆಗ್ತದೆ ಇದರಲ್ಲಿ ಎರಡು ಮಾತಿಲ್ಲ ಸಂದೇಹ ಬೇಡ ಸಂಶಯ ಬೇಡ ಬೈಗಳು ತಿನ್ನಾದ್ರೊಬ್ರು ಭಕ್ತರುಗಳು ಮುಂದೆ ಬರುವುದಾದ್ರೆ ಧಾರಾಳವಾಗಿ ಬರಬಹುದು ಒಂದು ವಿಚಾರ ಎಲ್ಲರೂ ಹೇಳ್ತಾರೆ ಅವರು ಬೈತಾರೆ ಅವರು ಕೂಪಿಷ್ಟ ಅವರಾಗಿ ಅವರು ಹೀಗೆ ಅದನ್ನೆಲ್ಲ ಸಹಿಸಿಕೊಳ್ಳಲಿಕ್ಕೆ ರೆಡಿ ಇದ್ದವರು ಖಂಡಿತವಾಗಿ ಗುರುಮನೆಯಲ್ಲಿ ಬಂದು ಏನೋ ಒಂದು ಜ್ಞಾನದ ಬಗ್ಗೆ ಕೇಳಿ ತಿಳಿದುಕೊಳ್ಬೋದು ನಮಗೆ ಗೊತ್ತಿದ್ದಷ್ಟು ಒಂದು ಎಳ್ಳಿನಷ್ಟು ಎಳ್ಳಿನಷ್ಟು ಸಾಕು ಅಷ್ಟೇ ಭಗವಂತ ಕೊಟ್ಟದ್ದು ನಮಗೆ ಎಳ್ಳಿನಷ್ಟು ಆ ಹೇಳಿದಷ್ಟು ಜ್ಞಾನವನ್ನು ಹಂಚುವುದು ಬೇರೆ ನೆಲ್ಕೆ ಸಾಧ್ಯತೆ ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ನಾವು ಅರ್ಥ ಮಾಡಿಕೊಂಡ್ರೆ ಎಲ್ಲರೂ ಅರ್ಥ ಆಗ್ತದೆ ನನ್ನನ್ನು ನಂಬುದಲ್ಲ ನಿನ್ನನ್ನು ನೀನು ಉದಾಹರಣ ಯಾವಾಗ ನಿನ್ನನ್ನು ನಿನ್ನ ನಂಬಿಕೆ ಪ್ರಾರಂಭ ಮಾಡ್ತೀಯೋ ಯಾವಾಗ ನಿನ್ನೊಳಗೆ ತನ್ನಂಬಿಕೆ ಬರ್ತದೋ ಯಾವಾಗ ಆ ಆತ್ಮ ವಿಶ್ವಾಸ ಎಂಬುದು ಹೆಚ್ಚಾಗ್ತದೋ ಯಾವಾಗ ನಿನ್ನ ಮನಸ್ಸು ಶುದ್ಧವಾಗ್ತದೋ ಯಾವಾಗ ನಿನ್ನ ಆತ್ಮ ಶುದ್ಧವಾಗ್ತದೋ ಆವಾಗ ನೀನು ಗುರುವಾಗಿ ಪರಿವರ್ತನೆ ಇಷ್ಟೇ ವಿಚಾರ ಬೇರೇನಿಲ್ಲ ಈ ಸತ್ಯವನ್ನು ಹೇಳ್ತಾರೆ ಅಷ್ಟೇ ನಿನ್ನ ಒಳಗೆ ಆಗುವ ಪರಿವರ್ತನೆ ನಿನಗೆ ಹೇಳ್ತಿರಲಿಲ್ಲ ನಿನ್ನಿಂದಾಗಿ ಪ್ರಪಂಚಕ್ಕೆ ಹೇಳ್ತಾ ಉಂಟು ನಿನ್ನಿಂದಾಗಿ ಗುರುಮನೆಯ ಮಕ್ಕಳೆಲ್ಲರೂ ಕೇಳ್ತಾ ಇದ್ದಾರೆ ನಿನಗೆ ಹೇಳಿದಂತ ತಿಳ್ಕೊಳ್ಬೋದು ಇಡೀ ಪ್ರಪಂಚಕ್ಕೆ ಹೇಳ್ತಾ ಕಣ್ಣ ಮುಂದೆ ನೀನಿರುವ ಕಾರಣ ನೀನು ಅಂತ ಬರ್ತದೆ ಅರ್ಥ ಆಯ್ತ ಅಮೃತಾನಂದ ಮಾತಾಕಿ ಜೈ ಅರ್ಥ ಆಯ್ತ ಹೇಳುದು ಅರ್ಥ ಆಗ್ತದ ಇಲ್ಲಿ ಬಂದರೆ ಆಗುದಷ್ಟೇ ನಿಮ್ಮನ್ನು ನೀವು ನಂಬಿ ಅಂತ ಹೇಳುದು ನನ್ನನ್ನು ನಂಬಿ ಅಂತ ಹೇಳುದು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ಯಾವುದೇ ಗುರುಗಳು ಹೇಳಲಿ ಸತ್ಯ ಸ್ಥಿತಿಯಲ್ಲಿರುವ ಯಾವುದೇ ಗುರುಗಳು ನನ್ನನ್ನು ನಂಬಿ ಅಂತ ಹೇಳಲಿ ನಿನ್ನ ಒಳಗೆ ಚೈತನ್ಯ ಉಂಟಪ್ಪ ನಿನ್ನ ಒಳಗೆ ಶಕ್ತಿ ಉಂಟು ನಿನ್ನ ನಿನ್ನ ಕರ್ಮಕ್ಕೆ ತಕ್ಕಂತೆ ಜ್ಞಾನವನ್ನು ಕೊಟ್ಟಿದ್ದಾರೆ ಆ ಜ್ಞಾನವನ್ನು ಉಪಯೋಗಿಸಿ ಆ ಹುದ್ದೆಯನ್ನು ಉಪಯೋಗಿಸಿ ಒಳ್ಳೆ ದಾರಿಗೆ ಹೋಗು ಎಲ್ಲ ವಿಚಾರ ನಿಮ್ಮ ನಿಮ್ಮ ಒಳಗೆ ಭಗವಂತ ಕೊಟ್ಟಿರುವಾಗ ನಾನೇನು ಕೊಡಲಿಕ್ಕೆ ಸಾಧ್ಯ ಏನು ಹೇಳಲಿಕ್ಕೆ ಸಾಧ್ಯ ನಿನಗೆ ಅಂತ ಹೇಳಲಿಕ್ಕೆ ಸಾಧ್ಯವ ನಿನ್ನನ್ನು ಶ್ರೀಮಂತ ಮಾಡ್ತಾನೆ ಅಂತ ಹೇಳಿಕ್ಕೆ ಸಾಧ್ಯವ ಅಲ್ಲ ನಿನ್ನ ಪರಿಹಾರ ಮಾಡಿಕೊಳ್ಲಿಕ್ಕೆ ನನ್ನಿಂದ ಸಾಧ್ಯವಾ ಸಾಧ್ಯನೇ ಇಲ್ಲ ನಿಮ್ಮ ನಿಮ್ಮ ಕರ್ಮ ನೀವು ಆಗಬೇಕು ಎಂಬ ಸತ್ಯವನ್ನು ಹೇಳ್ತಾರೆ ನೀವು ಜನ್ಮಕ್ಕೆ ಬರುವಾಗ ಎಲ್ಲ ಪಡೆದುಕೊಂಡು ಬಂದ ಎಲ್ಲ ವಿಚಾರವನ್ನು ನೀವು ಪಡ್ಕೊಂಡು ಬಂದಿದ್ದೀರಿ ಜನ್ಮಕ್ಕೆ ಬರುವಾಗ ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿದರೆಲ್ಲ ತಾಯ್ತ ಸತ್ಯವನ್ನು ತಿಳಿಯಿರಿ ಈ ಜೀವನವನ್ನು ಎದುರಿಸಿ ಜೀವನದಲ್ಲಿ ಬರುವ ಎಲ್ಲಾ ವಿಷಯವನ್ನು ಎದುರಿಸಿ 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 ಹೋಗಿ ಜೀವನದಲ್ಲಿ ಎಲ್ಲವನ್ನು ಎದುರಿಸಬೇಕಾ ನಮ್ಮ ಒಳಗಿರುವ ಶತ್ರುವನ್ನು ನಾವು ಸ್ವಲ್ಪ ನಮ್ಮ ಹಿಡಿತದಲ್ಲಿ ಇಟ್ಟುಕೊಳ್ಬೇಕು ಆರು ಜನ ಶತ್ರುಗಳಿದ್ದಾರೆ ನಮ್ಮ ಒಳಗೆ ಕಾಮ ಕ್ರೋಧ ಮದ ಲೋಭ ಮೋಹಮ ಶರೀರ ಎಂಬ ಆರು ಜನ ಶತ್ರುಗಳಿದ್ದಾರೆ ಅವರನ್ನು ಹಿಡಿತದಲ್ಲಿ ಇಟ್ಟುಕೊಳ್ಬೇಕು ಅಂತ ಆದ್ರೆ ಸತ್ಯದ ಅರಿವಿರಬೇಕು ಮನುಷ್ಯ ಜನ್ಮ ಅಂದ್ರೆ ಏನು ಅಂತ ಆ ಸತ್ಯಧಾರಿಯಿದ್ದರೆ ಮಾತ್ರ ಅವರನ್ನು ಹಿಡಿತದಲ್ಲಿಟ್ಟುಕೊಳ್ಳಲಿಕ್ಕೆ ಸಾಧ್ಯ ಒಂದು ಸಲ ಹಿಡಿತಕ್ಕೆ ಬಂತು ಅಂತ ಆದ್ರೆ ಹಂತ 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 ಹಂತವಾಗಿ ಹಿಡಿತಕ್ಕೆ ಬಂದು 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 ಅದು ಎಲ್ಲ ಪರಿಪೂರ್ಣತೆಯನ್ನು ಹೊಂದಿ ಆಮಾಗ್ನಿ ಹೋಗಿ ಜ್ಞಾನಾಗ್ನಿಯಾಗಿ ಪರಿವರ್ತನೆ ಆಗ್ತದೆ ಇಂಥ ಸತ್ಯವನ್ನು ಸ್ಥಳ ಇದು ನಂಬಿಕೆ ಇದ್ದವರಿಗೆ ಮಾತ್ರ ಯಾರು ಒಬ್ಬ ಸತ್ಯವನ್ನು ಹುಡುಕಿಕೊಂಡು ಬರ್ತಾರೆ ಅವನಿಗೆ ಏನೊಂದೆರಡು ವಿಚಾರ ಸಿಗಬಹುದು ಮತ್ತೆ ಧ್ಯಾನ ಯೋಗ ಆ ಕಡೆದು ಈ ಕಡೆದು ಆ ಮುದ್ರೆ ಈ ಮುದ್ರೆ ಪ್ರಾಣಾಯಾಮ ಆ ಕಡೆದು ಈ ಕಡೆದು ಎಲ್ಲ ಮಾಡಬಹುದಷ್ಟು ಆದರೆ ಆ ಸತ್ಯವನ್ನು ತಿಳಿಲಿಕ್ಕೆ ಸಾಧ್ಯ ಆ ಸತ್ಯವನ್ನು ತಿಳಿಲಿಕ್ಕೆ ಅಂತ ಒಬ್ಬ ಒಟ್ಟಿದ್ರೆ ಮಾತ್ರ ಅವನಿಂದ ಸಾಧ್ಯ ಈ ಸತ್ಯವನ್ನು ಹೇಳ ಇಲ್ಲಿಗೆ ಬರೋ ಅವಶ್ಯಕತೆ ಇಲ್ಲ ಈ ಸಂದೇಶವೇ ಸಾಕು ಇಷ್ಟು ದೂರ ಬರಬೇಕು ಅಂತ ಅವಶ್ಯಕತೆ ಇಲ್ಲ ಈ ಸಂದೇಶವೇ ಸಾಕು ಅಂತ ಹೇಳ ಪ್ರಪಂಚಕ್ಕೆ ಸಾಕು ಸತ್ಯವನ್ನು ತಿಳಿಬೇಕು ಅಂತಿದ್ರೆ ಅವರವರ ಕರ್ಮಕ್ಕೆ ತಕ್ಕವಾಗಿ ಅನುಭವಿಸು ಒಬ್ಬ ಜ್ಞಾನಿಯಾಗಿ ಹುಟ್ಟಬೇಕು ಅಂತ ಇದ್ರೆ ಅವನು ಜ್ಞಾನಿಯಾಗಿ ಹುಟ್ಟುದು ಅವನಿಗೆ ಯಾರು ಏನು ಹೇಳಿಕೊಡ್ಬೇಕಾದ ಅವಶ್ಯಕತೆ ಇಲ್ಲ ತನ್ನಿಂದ ತಾನಾಗಿ ಗೊತ್ತಾಗ್ತದೆ ಎಲ್ಲ ವಿಚಾರ ಅದಕ್ಕೊಬ್ಬ ಆಸೆ ಪಡ್ತಾನೆ ನಾನು ಜ್ಞಾನಿ ಆಗಬೇಕು ಅಂತ ಹೇಳಿ ಅವನಿಂದ ಆಗಕ್ಕೆ ಸಾಧ್ಯನೇ ಇಲ್ಲ ಹ್ಮ್ ಒಬ್ಬ ಒಬ್ಬ ಭಿಕ್ಷುಕನಾಗಿ ಹುಟ್ಟಬೇಕು ಅಂತ ಹೇಳಿದ್ರು ಕೂಡ ಕಾರಣ ಅರ್ಥ ಆಯ್ತು ಒಬ್ಬ ರಾಜನಾಗಿ ಹುಟ್ಟಬೇಕಾದ್ರೂ ಕೂಡ ಶ್ರೀಮಂತನಾಗಿ ಹುಟ್ಟಬೇಕಾದ್ರೂ ಕೂಡ ಕಾರಣ ಉಂಟು ಎಲ್ಲಾದಕ್ಕೂ ಕಾರಣ ಅವರವರ ಸ್ಥಿತಿಗಳು ಜನ್ಮಕ್ಕೆ ಬರುವಾಗಲೇ ಪಡೆದುಕೊಂಡು ಬಂದರು ಹೋದ ಜನ್ಮದಿಂದ ಹೊತ್ತುಕೊಂಡು ಬಂದಂಥದ್ದು ಇದು ನಂಬಿಕೆ ಇದ್ದವರಿಗೆ ಮಾತ್ರ ಅಂತ ಜನ್ಮವೇ ಇಲ್ಲ ಅಂತಲೇ ವಾದ ಮಾಡ್ತಾರೆ ಅಲ್ವ ಜನ್ಮವೇ ಇಲ್ಲ ಅಂತ ವಾದ ಮಾಡ್ತಾರೆ ಈ ಕಣ್ಣಿಗೆ ಕಾಣುವ ಶರೀರದಲ್ಲಿ ಎಷ್ಟು ಜನ್ಮವನ್ನು ತಾಳಿ ಬಂದಿದ್ದೇವೆ ನಾವು ಸಣ್ಣ ಮಗುವಾಗಿ ಅಲ್ವ ಇನ್ನು ಸ್ವಲ್ಪ ದೊಡ್ಡವರಾದಾಗ ಬಾಲಕನಾಗಿ ಅಲ್ಲಿಂದ ಸ್ವಲ್ಪ ದೊಡ್ಡವರಾದ ಪ್ರೌಢವಸ್ಥೆಯಾಗಿ ಅದರಿಂದ ಸ್ವಲ್ಪ ದೊಡ್ಡವರಾದ ಯೌನವಾಗಿ ಅದರಿಂದ ದೊಡ್ಡವರಾದಂತಹ ಒಂದು ಗೃಹಸ್ಥನಾಗಿ ಅದಂತ ಒಂದು ಅಪ್ಪನಾಯಿ ಅಲ್ವಾ ಇದೆಲ್ಲ ಜನ್ಮ ಅಲ್ವಾ ಇದರ ಮೇಲೆ ನಂಬಿಕೆ ಉಂಟ ಇದರ ಮೇಲೆ ನಂಬಿಕೆ ಇದ್ರೆ ಕಳೆದ ಜನ್ಮದ ಮೇಲೆ ಕೂಡ ನಂಬಿಕೆ ಇರಬೇಕು ನಿನ್ನೆ ಎಂಬುದಿತ್ತ ನಿನ್ನೆ ಅಲ್ವ ನಿನ್ನೆ ದಾಟಿದಾನೆ ನಾವು ಇವತ್ತು ಬಂದಿದ್ದೇವೆ ಅದೇ ರೀತಿ ತಾನೆ ಸೂಕ್ಷ್ಮ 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 ಮಾಡಿಕೊಂಡು ಹೋಗುವಾಗ ಏನಾಗ್ತದೆ ಈ ಜನ್ಮದಿಂದ ಇನ್ನೊಂದು ಜನ್ಮಕ್ಕೆ ಹೋಗ್ತದೆ ಹಿಂದೆ ಅಲ್ಲಿ ನಾವು ಏನು ಮಾಡಿದ್ದೇವೆ ಅದನ್ನು ನಾವು ಇಲ್ಲೆಲ್ಲ ಅನುಭವಿಸ ಆಗ ಗುರು ಯಾಕೆ ಬೇಕು ಆ ಮುಂದಿನ ಜನ್ಮದಲ್ಲಿ ನೀನು ಯಾವ ರೀತಿ ಹುಟ್ಟಬೇಕು ಅದಕ್ಕೆ ನೀನು ಏನು ಮಾಡಬೇಕು ಅದನ್ನು ಮಾಡುವಂತ ಹೇಳಲಿಕ್ಕೆ ಗುರು ಬೇಕು ಗುರುವಿನ ಸಂತೋಷದಲ್ಲಿಲ್ಲ ದುಃಖದಲ್ಲಿಲ್ಲ ದುಃಖವನ್ನು ಸಂತೋಷವನ್ನು ದಾಟಿ ಮುಂದಿನ ಜನ್ಮದ ಸಿದ್ಧತೆಯಲ್ಲಿ ಇರ್ತಾ ಇದ್ದವು ಅದೆಷ್ಟೋ ಜನ್ಮವನ್ನು ತಾಳಿ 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 ಮನುಷ್ಯ ಜನ್ಮಕ್ಕೆ ಬಂದದ್ದು ಅದೆಷ್ಟೋ ಜನ್ಮವನ್ನು ತಾಳಿ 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 ಈ ಮನುಷ್ಯ ಜನ್ಮಕ್ಕೆ ನಾವು ಬಂದದ್ದು ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ಈ ಜನ್ಮವನ್ನು ಯಾವ ರೀತಿ ನಾವು ಪರಿಪೂರ್ಣಗೊಳಿಸಬೇಕು ಎಂಬ ಸತ್ಯವನ್ನು ಹೇಳ್ತಾರೆ ಯಾರು ಗುರುವ ಕಾರಣ ಅವ್ರಿಗೆ ಗೊತ್ತು ಮನುಷ್ಯ ಜನ್ಮ ಎಷ್ಟು ಶ್ರೇಷ್ಠ ಕೂಡಿದಷ್ಟು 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 ಯಾವ ರೀತಿಯಲ್ಲಿ ಆಗ್ತದೆ ಅಷ್ಟಷ್ಟು ರೀತಿಯಲ್ಲಿ ಭಕ್ತನಿಗೆ ಹೇಳಿ ಒಂದು ಶಿಷ್ಯನಿಗೆ ಹೇಳಿ ಅವನನ್ನು ಸರಿಯಾದ ದಾರಿಯಲ್ಲಿ ಕರ್ಕೊಂಡು ಹೋಗ್ತಾ ಇರ್ತಾನೆ ಕಾರಣ ಈ ಜನ್ಮ ಬಹಳ ಪವಿತ್ರ ವ್ಯರ್ಥ ಮಾಡಬೇಡ ಇದು ಮುಂದೆ ಸಿಗುವುದಿಲ್ಲ ಈ ಜನ್ಮ ಏನೇನು ಮಾಡಿಕೊಡ್ಬೇಡ ಈ ಜನ್ಮದಲ್ಲಿ ಕೂಡ ಪುಣ್ಯವನ್ನು ಸಂಪಾದನೆ ಮಾಡು ಕೂಡ ಒಳ್ಳೆಯದನ್ನೇ ಮಾತಾಡು ಒಳ್ಳೆಯದನ್ನೇ ನೋಡು ಒಳ್ಳೆಯದನ್ನೇ ಕಲಿ ಅದರಿಂದ ಮುಂದಿನ ಜನ್ಮ ಅಂತ ಪವಿತ್ರವಾಗ್ತದೆ ಅಂತ ಹೇಳಿದರೆ ಯಾರಿಗೆ ನಂಬಿಕೆ ಬರುತ್ತದೆ ಯಾರಿಗೂ ಒಬ್ಬನಿಗೆ ಮರಣದ ಅರಿವು ಆಗ್ತದೆ ಮರಣವನ್ನು ನಿಜ ಜೀವನದಲ್ಲಿ ನೋಡಿರ್ತಾನೋ ಅವನಿಗೆ ನಾನು ಹೇಳುವ ಮಾತುಗಳೆಲ್ಲ ಅರ್ಥ ಆಗ್ತದೆ ಅರ್ಥ ಆಯ್ತು ನಿಜ ಜೀವನದಲ್ಲಿ ಅಂದ್ರೆ ಜೀವನದಲ್ಲೇ ಒಂದು ಮರಣವನ್ನು ಯಾರೊಬ್ಬ ನೋಡಿರ್ತಾರೋ ಮರಣ ಅಂದ್ರೆ ಏನು ಯಾವ ರೀತಿ ಇರ್ತದೆ ಆ ಸಮಯದಲ್ಲಿ ನಮ್ಮ ಆತ್ಮ ಏನಾಗ್ತದೆ ಎಂಬ ಸತ್ಯದ ಅರಿವು ಅದೆಷ್ಟೋ ಕೋಟಿಯಲ್ಲಿ ಕೆಲವು ಪುಣ್ಯವಂತರಿಗೆ ಆಗ್ತದೆ ಆಟೋಮೆಟಿಕ್ ಆಗಿ ಅದೆಷ್ಟೋ ಕೋಟಿಯಲ್ಲಿ ಕೆಲವು ಪುಣ್ಯವಂತರಿಗೆ ಆ ಪುಣ್ಯವಂತರಿಗೆ ಉಂಟಲ್ವ ಈ ಮಾತೆಲ್ಲ ಅರ್ಥ ಆಗ್ತದೆ ಅಂತ ಹೇಳಿದ ಎಲ್ಲರಿಗೆ ಅರ್ಥ ಆಗುದಿಲ್ಲ ಇದು ಬೇ ನಾಳೆ ನನ್ ಸತ್ತು ಹೋದ್ರು ಈ ಮಾತು ಬೇಕು ಈ ಮಾತಿನ ತೂಕ ಈಗ ಅರ್ಥ ಆಗುದಿಲ್ಲ ಒಂದು ದಿನ ಅರ್ಥ ಆಗೋ ಇದೆ ಆಗ ಗೊತ್ತಾಗದು ಈಗ ಗೊತ್ತಾಗುದಿಲ್ಲ ಬೀಜ ಹಾಕಿದ ಕೂಡಲೇ ಮರ ಆಗುದಿಲ್ಲ ಅಲ್ವ ಹಂತ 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 ಆಗ್ಬೇಕಂತ ನೋಡಕ್ಕೆ ಬಂದಬೇಕು ಸಸಿ ಆಗ್ಬೇಕು ಅಲ್ವಾ ಅದಂತ ಗಿಡ ಆಗ್ಬೇಕು ಸ್ವಲ್ಪ ಮೇಲೆ ಹತ್ತಬೇಕು ಮನೆಗದು ಮರ ಆಗ್ಬೇಕು ಮತ್ತೆ ಅದು ಹಣ್ಣು ಬಿಡಬೇಕು ಇಲ್ಲ ಹೂವು ಬಿಡಬೇಕು ಏನೊಂದು ಆಗ್ಬೇಕು ಫಲ ಕೊಡಬೇಕು ಒಟ್ಟಿಗೆ ಅದೇ ಹೇಳು ಜೀವಂತವಾಗಿ ಯಾವುದೇ ಗುರುಗಳಿದ್ದಾಗ ಆ ಗುರುಗಳನ್ನು ಯಾರು ಗೌರವಿಸಲಿಲ್ಲ ಈ ಸತ್ಯವನ್ನು ಈಗ ಗುರುದೇವ ಗುರುದೇವ ಅಂತ ಹೇಳಿ ಶಿರಡಿ ಮಂತ್ರಾಲಯ ಅದು ಇದಂತ ಹೋದ್ರೆ ಆಗ್ತದ ಅವರೆಲ್ಲ ಏನು ಹೇಳಿದ್ದಾರೆ ಎಲ್ಲ ಮಹಾಮಹಾಜ್ಞಾನಿಗಳು ಏನು ಹೇಳಿದ್ದಾರೆ ನಿನ್ನನ್ನು ನೀನನ್ನು ನಿನ್ನ ಆತ್ಮವಿಶ್ವಾಸ ಎಷ್ಟು ಉಂಟು ಅವ್ರು ನೋಡಿಯೇ ನೋಡ್ತಾರೆ ಸಾವಿರ ರೀತಿಯ ಪರೀಕ್ಷೆ ಮಾಡಿ ಮಾಡ್ತಾರೆ ಅವರು ಗುರುವಾದವರು ಒಳ್ಳೆಯವರಲ್ಲ ಕೆಟ್ಟವರಲ್ಲ ನೀವು ಹೇಗೆ ಆಗೇ ಇರುವವರು ಗುರು ನೀವು ಯಾವ ದೃಷ್ಟಿಯಲ್ಲಿ ನೋಡ್ತೀರಿ ಅದೇ ಸ್ಥಿತಿಯಲ್ಲಿರುವವರು ಗುರು ನಿಮ್ಮ ದೃಷ್ಟಿ ಹೇಗೆ ಉಂಟು ಅದೇ ಸ್ಥಿತಿಯಲ್ಲಿ ಗುರು ನಿಮಗೆ ದರ್ಶನ ಕೊಡ್ತಾರೆ ಇದು ಗುರುವಿನ ಸ್ಥಿತಿ ಆದ ಕಾರಣ ಗುರು ಒಳ್ಳೆಯವರಲ್ಲ ಕೆಟ್ಟವರಲ್ಲ ನೀನು ಹೇಗೆ ಹಾಗೆಯೇ ನಾನು ಇಷ್ಟೇ ಇರುತ್ತೆ ತಿರುಚಿತ್ರ ಸಾಕು ಬೇಕಾ ಮುಂದೆ ಹೊಸ ಭಕ್ತರು ನಿಮ್ಮ ದರ್ಶನಕ್ಕೆ ಬರೋದು ಮನಸ್ಥಿತಿ ಅವರು ಹೇಗಿದ್ರೆ ಇಲ್ಲಿಗೆ ಬರಲಿ ಅನ್ನೋ ಥರ ನಿಮಗೆ ಅಭಿಪ್ರಾಯ ಅನ್ನಿಸ್ತಾ ಇರ್ಬೋದು ಇವಾಗೆಲ್ಲ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬರ್ತಾರೆ ಅದು ಅಲ್ಲಿ ಹೋದ್ರೆ ಅದು ಹಾಗೇ ಆಗತ್ತೆ ಹಿಂಗಾಗತ್ತೆ ಹಂಗಾಗತ್ತೆ ಅಂತ ಮನಸ್ಥಿತಿಲಿರ್ತಾರೆ ಆದರೆ ನೀವು ಈ ಮುಂದೆ ಹೊಸ ಭಕ್ತರು ಬರೋರಿಗೆ ಇಲ್ಲಿಂದ ಅವ್ರ ಮನಸ್ಥಿತಿ ಹೇಗೆ ಇಟ್ಕೊಂಡು ಬರಬೇಕು ಅಂತ ಸಂದೇಶ ಕೊಡ್ತೀರಾದ್ರೂ ಮನೆಯಿಂದ ಶ್ರೀ ಮನೆಗೆ ಬರಲಿಕ್ಕೆ ಶ್ರೀ ಮನೆಗೆ ಬರಲಿಕ್ಕೆ ಬಹಳ ಪುಣ್ಯಮಿರಬೇಕು ಅರ್ಥ ಅಷ್ಟು ಸುಲಭದಲ್ಲಿ ಬರಲಿಕ್ಕೆ ಆಗೋದು ಈ ಮಣ್ಣಿನ ಯೋಗ ಈ ಮಣ್ಣಿನ ಋಣ ಇದ್ರೆ ಬಂದೇ ಬರ್ತದೆ ಅಥಾಯ್ ಈ ಮಣ್ಣಿನ ಋಣ ಇದ್ರೆ ಈ ಮಣ್ಣಿನ ಯೋಗ ಇದ್ರೆ ನನ್ನನ್ನು ನೋಡಬೇಕು ನಂತರ ಮಾತಾಡಬೇಕು ಹೇಳುವ ಒಂದು ಋಣವೋ ಕರ್ಮವೋ ಏನೋ ಒಂದು ಇದ್ರೆ ಅವ ಎಷ್ಟು ದೂರ ಇದ್ರು ಸರಿ ಏಳು ಸಮುದ್ರ ದಾಟಿದ್ರು ಸರಿ ಬಂದೇ ಬರ್ತಾರೆ ಅರ್ಥ ಐತಲ್ಲ ನಾನು ಬರಿಸುದಲ್ಲ ಅದು ಕಾಲ ಬರಿಸೋದು ಕಾಲಕ್ಕೆ ಬಿಟ್ಟಂತ ವಿಚಾರ ಅರ್ಥ ಅರ್ಥಾಯ್ತಲ್ಲ ಕರ್ಮಕ್ಕೆ ಬಿಟ್ಟಂತ ವಿಚಾರ ಋಣಕ್ಕೆ ಬಿಟ್ಟಂತ ವಿಚಾರ ಆ ವಕ್ತನಿಗೆ ನನಗೊಂದು ಋಣ ಇದ್ರೆ ಖಂಡಿತವಾಗಿ ನನ್ನ ಮುಂದೆ ಬಂದು ಕೂತ್ಕೊಂಡೇ ಕೂತ್ಕೊಳ್ತೀನಿ ಅರ್ಥ ಆಯ್ತಲ್ಲ ಒಂದು ವಿಷಯ ಮತ್ತು ಇಲ್ಲಿಗೆ ಬಂದು ಒಳ್ಳಾಗ್ತದೆ ಅಂತ ಹೇಳಿ ಯಾರು ನೆನೆಸಿ ಬರದು ಬೇಡ ಖಂಡಿತ ಇಲ್ಲಿಗೆ ಒಂದು ಒಳ್ಳೇದಾಗ ಕಾಲ ಒಳ್ಳೇದು ಕೊಡು ಆ ಕಾಲ ಇಲ್ಲಿಗೆ ತಂದು ಬಿಡ್ತದೆ ಒಳ್ಳೆದಾಗುವ ಸಮಯದಲ್ಲಿ ಪ್ರತಿಯೊಬ್ಬನಿಗೂ ಒಂದು ದೇವಸ್ಥಾನಕ್ಕೆ ಹೋಗಿ ಒಳ್ಳೆದಾಯ್ತು ಅಂತ ಹೇಳ್ತಾರೆ ಒಂದು ಜ್ಯೋತಿಷ್ಯರ ಹತ್ರ ಹೋಗಿ ಒಳ್ಳೆದಾಯ್ತು ಅಂತ ಹೇಳ್ತಾರೆ ಒಂದು ಮಂತ್ರವಾದಿ ಹತ್ರ ಹೋಗಿ ಒಳ್ಳೆದಾಯ್ತು ಅಂತ ಹೇಳ್ತಾರೆ ಒಂದು ಸ್ವಾಮೀಜಿ ಹತ್ರ ಹೋಗಿ ಒಳ್ಳೆದಾಯ್ತು ಅಂತ ಹೇಳ್ತಾರೆ ಅಲ್ವಾ ಖಂಡಿತವಾಗಿ ಇಲ್ಲಿ ಹೋಗಿ ಇಲ್ಲಿ ಒಳ್ಳೇದಾಗುದು ಅವರು ಒಳ್ಳೆಯ ಸಮಯ ಬರುವಾಗ ಅವರು ಆ ಸ್ಥಳದಲ್ಲಿ ಇರ್ತಾರೆ ಆ ಕಾರಣ ಹೇಳೋದು ಈ ಸತ್ಯವನ್ನು ಹೇಳೋದು ಇಲ್ಲಿಗೆ ಬಂದು ನೀವು ಒಳ್ಳೆಯದಾಯಿತು ಅಂತ ತಿಳ್ಕೊಳ್ಬೇಕು ಭಗವಂತ ಒಳ್ಳೇದೆಂಬ ವಿಚಾರ ಕೂಡ ನಿಮ್ಮ ಜೀವನದಲ್ಲಿ ನೀವು ಬರುವಾಗಲೇ ಜನ್ಮ ತಾಳುವಾಗಲೇ ಆ ಒಳ್ಳೇದೆಂಬ ವಿಚಾರವನ್ನು ಕೊಟ್ಟಿದ್ದಾರೆ ನಿಮ್ಮ ಜೀವನದಲ್ಲಿ ಇಂಥದೇ ಸಮಯದಲ್ಲಿ ಒಳ್ಳೇದಾಗಬೇಕು ಇಂಥದೇ ಸಮಯದಲ್ಲಿ ಇದನ್ನು ಅನುಭವಿಸಬೇಕು ಎಂಬ ವಿಚಾರವನ್ನೆಲ್ಲ ಭಗವಂತ ಕೊಟ್ಟಾಗಿದೆ ಭಗವಂತನ ಶಕ್ತಿಯ ನಿಮ್ಮ ನಂಬಿಕೆ ಏನೋ ಹೇಳ್ಬೋದು ನೀವು ಜನ್ಮಕ್ಕೆ ಬರುವಾಗಲೇ ಪಡೆದು ಪಡೆದುಕೊಂಡು ಬಂದಿದ್ದೀರಿ ಅಂತ ಹೇಳುವ ಆಗ ಇಲ್ಲಿಗೆ ಬಂದು ಒಳ್ಳೆದಾಗುದೀವಿ ನಿಮ್ಮ ಒಳ್ಳೆಯ ಸಮಯ ಬರುವಾಗ ನೀವು ಇಲ್ಲಿಗೆ ಬರ್ತೀರಿ ಅರ್ಥತ್ ನಿಮ್ಮ ಒಳ್ಳೆಯ ಸಮಯ ಬರುವಾಗ ನೀವು ಇಲ್ಲಿಗೆ ಬರ್ತೀರಿ ಇದೇ ಸತ್ಯ ಇಲ್ಲಿಗೆ ಬಂದು ಒಳ್ಳೇದಾಗುದು ಖಂಡಿತ ಒಳ್ಳೇದಾಗುದಿಲ್ಲ ಇದು ಪರಮ ಸತ್ಯ ಇಲ್ಲಿ ಸಿಗುವುದೇನು ದಾರಿದೀಪ ಆ ದಾರಿ ದೀಪವನ್ನು ಹಿಡ್ಕೊಂಡು ನೀನು ಹೋದರೆ ಅದು ನನ್ನ ಜ್ಞಾನಕ್ಕೆ ಬಿಟ್ಟಂತ ವಿಚಾರ ಮತ್ತೆ ಇಲ್ಲಿಗೆ ಬಂದು ಒಳ್ಳೆದಾಗ್ತದೆ ಗುರುವಿನ ಹತ್ರ ಬಂದು ಒಳ್ಳೇದಾಗ್ತದೆ ಅಂತ ಹೇಳಿದ ಅಜ್ಞಾನಲ್ಲ ಗುರಿನ ಹತ್ರ ಬಂದು ಒಳ್ಳೇದಾಗುದು ಉಂಟ ಗುರುವಿನ ಹತ್ರ ಬಂದು ಸತ್ಯವನ್ನು ತಿಳಿಯು ಹ ಗುರಿನತ್ರ ಬಂದು ಮನುಷ್ಯ ಜನ್ಮದ ಸಾರ್ಥಕತೆಯನ್ನು ತಿಳಿಯು ಗುರಿನ ಹತ್ರ ಒಳ್ಳೇದಾಗಬೇಕು ಅಂತ ಬರೋದು ಎಷ್ಟು ದೊಡ್ಡ ಅಜ್ಞಾನ ಅಂತ ಹೇಳುದು ಸತ್ಯ ಅಲ್ವ ಆರೋಗ್ಯ ಸಮಸ್ಯೆ ಇದ್ರೆ ಆಸ್ಪತ್ರೆಗೆ ಹೋಗ್ತೀರಿ ಅಲ್ವಾ ನಿಮಗೆ ಯಾವ ಸಮಸ್ಯೆ ಅಂತ ಅದಕ್ಕೆ ಔಷಧ ಕೊಡ್ತಾರೆ ಜ್ವರ ಇದ್ರೆ ಜ್ವರಕ್ಕೆ ಔಷಧ ತಲೆ ನೋವು ಇದ್ರೆ ತಲೆ ನೋವಿಗೆ ಔಷಧ ಹೊಟ್ಟೆ ನೋವು ಇದ್ರೆ ಹೊಟ್ಟೆ ನೋವಿಗೆ ಔಷಧ ಡಾಕ್ಟರ್ ಮಾಡೋ ಕೆಲಸ ಗುರು ಮಾಡೋ ಕೆಲಸ ಏನು ಆ ಹೊಟ್ಟೆ ನೋವು ಯಾಕೆ ಬಂತು ಆರೋಗ್ಯ ಸಮಸ್ಯೆ ಯಾಕೆ ಬಂತು ಅದಾದ ಮೂಲವನ್ನು ಹೇಳ್ತಾರೆ ಅದು ನಿನ್ನ ಕರ್ಮದಿಂದ ಬರ್ತಾ ಉಂಟು ಜನ್ಮ ಜನ್ಮದಿಂದ ಹಿಂಬಾಲಿಸ್ತಾ ಬರ್ತಾ ಉಂಟು ಕಾರಣ ಸಾವಿರಬಹುದು ಊಟ ಇನ್ಫೆಕ್ಷನ್ ಅದು ಇದು ಮಳೆ ಚಳಿ ಗಾಳಿ ಅರ್ಥ ಐತಾರೆ ಇಂಥ ವಿಚಾರ ಸಾವಿರ ಕಾರಣಗಳು ಅದು ಅದು ಕಾರಣ ಜನ್ಮದಲ್ಲಿ ಫಿಕ್ಸ್ ಆಗಿದೆ ಅಂತ ಡಾಕ್ಟರ್ ಏನ್ ಮಾಡ್ತಾರೆ ತಿಳಿದು ಔಷಧ ಕೊಡ್ತಾರೆ ಗುರು ಏನು ಮಾಡ್ತಾರೆ ಆ ವ್ಯಾಧಿ ಬರದಾಗಿ ಅರ್ಥ ಆಗ್ತದೆ ಆ ವ್ಯಾಧಿ ಬರದಿಲ್ಲ ಅಂದ್ರೆ ಈ ಕರ್ಮದ ಪಯಣ ಈ ಪಾಪದ ಪಯಣ ಅರ್ಥ ಆಯ್ತಲ್ಲ ಪಾಪದ ಪಯಣವನ್ನು ಒಂದು ಪುರಿ ಸ್ಟಾಪ್ ಇಟ್ಟು ಪುಣ್ಯದ ದಾರಿಯನ್ನು ಹೇಳ್ತಾರೆ ಇದನ್ನು ತಿಳಿಯಲಿಕ್ಕೆ ಬರಬೇಕು ಒಳ್ಳೇದಾಗ್ತದೆ ಅಂತೇಳಿ ಈ ಸತ್ಯವಾದ ವಿಚಾರ ಎಲ್ಲ ಗುರುಮನೆಯ ಭಕ್ತರಿಗೆ ಎಲ್ಲಾ ಗುರುಮನೆಯ ಬಾಂಧವರಿಗೆ ಭಕ್ತ ಬಾಂಧವರು ಗುರುಮನೆಯ ಮಕ್ಕಳಿಗೆ ಗುರುಮನೆ ಮಕ್ಕಳು ಆಗಿ ಇರು ಎಲ್ಲ ಇಲ್ಲಿ ಒಂದು ಒಳ್ಳೇದಾಗ್ತದೆ ಅಂತ ಯಾರು ಬರಲಿಲ್ಲ ಅದು ಗುರುಮನೆಯ ಮಕ್ಕಳು ಅಂತ ಹೇಳುತ್ತಾರೆ ಇಲ್ಲಿ ಬಂದು ಏನೋ ಸಂತೋಷ ಉಂಟಪ್ಪ ಏನೋ ಒಂದು ಪ್ರೀತಿ ಉಂಟು ಇಲ್ಲಿ ಏನೊಂದು ಸಂತೋಷ ಉಂಟು ಏನೊಂದು ಪ್ರೀತಿ ಉಂಟು ಏನೋ ಒಂದು ವಿಚಾರ ಗುರುದೇವತ್ರ ಮಾತಾಡುವ ಮತ್ತೆ ಇಲ್ಲಿ ಯಾರು ಒಳ್ಳೇದಾಗಬೇಕು ನನಗೆ ಆ ಕಷ್ಟ ಈ ಕಷ್ಟ ಅಂತ ಹೇಳಿ ಇವತ್ತು ಬರಲಿಲ್ಲ ಇನ್ನು ಮುಂದೆ ಬರದು ಇಲ್ಲ ಅರ್ಥ ಆಯ್ತಾ ಇಲ್ಲಿ ಬರುದು ಯಾಕೆ ಗುರುದೇವತ್ರ ಒಂದೆರಡು ವಿಷಯ ಮಾತಾಡುವ ಆ ಗುರುದೇವರ ಜೊತೆ ಒಂದು ದಿನ ಇರುವ ಗುರುದೇವ ಜೊತೆ ಎರಡು ದಿನ ಇರುವ ಆ ಒಂದು ವಿಷಯಕ್ಕೆ ಬರ್ತಾರೆ ಭಕ್ತರು ಹೊರತು ಅದು ಇಲ್ಲಿದು ಗುರುಮನೆ ಭಕ್ತರಿಗೆ ಗೊತ್ತು ನಿಮಗೆ ಗೊತ್ತು ಎಲ್ಲರಿಗೂ ಗೊತ್ತು ಅಲ್ವ ಇಲ್ಲಿಗೆ ಯಾಕೆ ಬರ್ತೀರಿ ನೀವು ಆ ಗುರು ಸೇವೆಯಲ್ಲಿ ಒಳ್ಳೇದಾಗ್ತಾ ಹೋಗುದು ಗುರುವಿನ ಹತ್ರ ಮಾತಾಡ್ತಾ ಮಾತಾಡ್ತಾವೇ ವಿಷಯ ಪರಿಹಾರ ಆಗುದು ಅದು ಗುರು ಅಂತ ಹೇಳುದು ಒಂದು ಪ್ರಶ್ನೆಗೆ ಉತ್ತರ ಸಿಗಬೇಕಾ ಈ ಪ್ರಶ್ನೆ ಕೇಳಿದ ಕೂಡಲೇ ನಾನು ಉತ್ತರ ಹೇಳಲಿಕ್ಕೆ ಆಗುದಿಲ್ಲ ಅದಕ್ಕೆ ಉತ್ತರ ಅಂತ ಹೇಳುದಿಲ್ಲ ಅದು ಉತ್ತರ ಅಲ್ಲವೇ ಅಲ್ಲ ಅದು ಶಾಲೆಯಲ್ಲಿ ಈ ಪ್ರಶ್ನೆಗೆ ಈ ಉತ್ತರ ಅಂತೇಳಿ ನಿಜ ಜೀವನದಲ್ಲಿ ಇದಾಗುದಿಲ್ಲ ಒಂದು ಪ್ರಶ್ನೆಗೆ ಉತ್ತರ ಸಿಗಬೇಕು ಆ ಇಬ್ಬರು ಕೂತ್ಕೊಂಡು ಸಂತೋಷವಾಗಿ ಮಾತಾಡ್ಬೇಕು ಮನಸ್ಸು ಬಿಚ್ಚಿ ಮಾತಾಡಬೇಕು ಆ ಮನಸ್ಸು ಬಿಚ್ಚಿ ಮಾತಾಡಿ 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 ಅದು ಹೋಗ್ತಾ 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 ಕೊನೆಗೆ ಅದಕ್ಕೆ ಉತ್ತರ ಸಿಗುದು ಅರ್ಥ ಆಯ್ತು ಹೇಳಿದ್ರೆ ಈ ಪುಸ್ತಕ ನಾಲೆಜ್ ಇದ್ದವರಿಗೆ ಎಲ್ಲ ಉತ್ತರ ಸಿಗ್ತದೆ ಈ ಪುಸ್ತಕ ದಾರಿ ಇದ್ದವರಿಗೆ ಉಂಟಲ್ಲ ಎಲ್ಲದಕ್ಕೂ ಎಲ್ಲ ಪ್ರಶ್ನೆಗೆ ಎಲ್ಲ ಉತ್ತರ ಸಿಗ್ತದೆ ಆದ್ರೆ ಸತ್ಯ ದಾರಿ ಅಷ್ಟು ಸುಲಭದ ಉತ್ತರ ಸಿಗುವುದಿಲ್ಲ ಅವರ ಉತ್ತರವನ್ನು ಆ ಕ್ಷಣದಲ್ಲೇ ಹುಡುಕ್ತಾರೆ ಅದಕ್ಕೆ ಆ ಹುಡುಕುವಾಗ ಎಷ್ಟೋ ದೂರ ಹೋಗ್ಬೇಕಾಗ್ತದೆ ಅದೇಳುದು ಮನಸ್ಸು ಬಿಚ್ಚಿ ಮಾತಾಡ್ತಾ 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 ಒಂದು ಪ್ರಶ್ನೆಗೆ ಉತ್ತರ ಸಿಗುವುದು ಅರ್ಥ ಆಯ್ತಾ ಅಂತ ಹಾಗೆ ಇಲ್ಲಿ ಬರುವ ಭಕ್ತರುಗಳಿಗೆ ಎಲ್ಲ ಇದು ಸಂದೇಶ ಎಲ್ಲ ಸಂದೇಶವಿದೆ ಎಲ್ಲ ಪರಮ ಸಂದೇಶ ಇದೆ ಸತ್ಯ ಸಂದೇಶ ಇದೆ ಅರ್ಥ ಆಯ್ತಾ ತಿರುಚಿತ್ರಂಬಲಂ ಓಂ ಗುರುದೇವ್ ಶುಭಂ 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 ಗುರುವೇ ಶರಣಂ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ నమశివ తిరుచిట్రపద తిరుచిట్రంబల గురువేష గుమేష